ಹಾಯ್ ಬನ್ನಿ, Green Chicken ಮಾಡುವ ಹೆಂಗಂದೇಳಿ ಹೇಳ್ತೆ ಕಾಣಿ. ಫಸ್ಟ್ ಚಾಕ್ ಮಾಡಿ ಚಿಕನ್ ತೊಳ್ಕಣಿ.
ಓಕೆನಾ?
ಕಾಳು ಮೆಣಸು ಮೆಂತಿ ಚಕ್ಕಿ ಎಲ್ಲ ಹೊರ್ಕಣಿ. ಎಷ್ಟು ಹಾಕಿದೆ ನಂಗೂ ಗೊತ್ತಿಲ್ಲ ಹೋಯ್, ಕಣ್ಣಿಗೆ ಅಳತಿ ಮಾಡ್ಕಣಿ. ಹಾ.
ಓಕೆನಾ?
ಪಾಲಕ್, ಪುದೀನ, ಕೊತ್ತಂಬರಿ ಎಲ್ಲ ಒಂದೊಂದು ಮುಷ್ಟಿ ಲೈಕ್ ಮಾಡಿ ತೊಳೆದಿಟ್ಕಣಿ. ಹಾ. ಈ ಪಾಲಕ್ ಮಾತ್ರ ಒಂದ್ಸತಿ ಬೇಯಿಸ್ಕಣಿ, ಲೈಕ್ ಆತ್ ರುಬ್ಬುಕೆ.
ಓಕೆನಾ?
ಒತ್ತಿ ಕೀಸಿ ಒಂದ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಒಂದ್ ಅರ್ಧ ಪ್ಯಾಕೆಟ್ ಮೊಸರು ಹಾಕಿ, ಅರ್ಶಿಣ ಒಂಚೂರು ತಳ್ಕಣಿ, ಒಂದ್ ಚಮಚ ಉಪ್ಪು ಹಾಕಿ, ಈಗಳ ಕಚ ಪಚ ಕಚ ಪಚ ಅಂತ ಲಾಯ್ಕ್ ಮಾಡಿ ಕಲ್ಸಿ ಇಟ್ಕಣಿ. ಈ ತೊಳ್ಕಂಡದ್ದು ಬೇಯಿಸ್ಕೊಂಡದ್ದು ಸೊಪ್ಪು ಸದಿ ಎಲ್ಲ ಇತ್ತಲ್ಲ, ಇದೆಲ್ಲ ಲಾಯ್ಕ್ ಮಾಡಿ ಕೋಳ್ಗಿ ತುಂಬ್ಕೊಂಡು ಲಾಯ್ಕ್ ಮಾಡಿ ರುಬ್ಬಕ್. ಅದ್ರ ಜೊತೆಗೆ ಒಂದ್ ಆರು ಏಳು ಹಸಿಮೆಣ್ಸು ಹಾಕಿ ಹೊಯ್. ತೋಟದ ಸಿಕ್ಕತ್ತನ್ ಸಮ ಚೂರ್ ಮೆಣಸೆಲ್ಲ ಹಾಕ್ಬೇಡಿ ಕಡಿಕ, ಸಮ ಖಾರ ಹೊತ್ತು ನಂಗೆ ಗೊತ್ತಿಲ್ಲ. ಒಂದ್ ಸಣ್ಣದ ಗೋಡಂಬಿ ಪ್ಯಾಕೆಟ್ ಹೊಡೆದು ಒಂದ್ ನಾಲ್ಕೈದು ಗೋಡಂಬಿ ಹೈಕಣಿ, ಲೈಕತ್ತೆ. ಆಗ ಹುರಿದಿಟ್ಕೊಂಡಿನಲ್ಲ ಮಸಾಲ ಐಟಮ್, ಅದೆಲ್ಲ ಇದೇ ಕೋಳ್ಗಿಗೆ ಸುರ್ಕಣಿ. ಹೆದರ್ಬೇಡಿ, ಹಾಕಿ, ಏನ್ ಆತಿಲ್ಲ, ನಾನಿದ್ದೆ.
ಓಕೆನಾ?
ಈಗಳಗನ ಪಾತ್ರ ಕೊಂಡೊಂದು ಒಲೆ ಮೇಲೆ ಇಟ್ಕೊಂಡು ಒಂದ್ 10 ರೂಪಾಯಿ ಪ್ಯಾಕೆಟ್ ತುಪ್ಪ ಹಾಕೊಂಡು ಈರುಳ್ಳಿ, ಟಮಾಟಿ ಇದೆಲ್ಲ ಲಾಯ್ಕ್ ಮಾಡಿ ಫ್ರೈ ಮಾಡಿ. ಈ ತರ ಟಣ ಟಣ ಶಬ್ದ ಬಂತಂದ್ರೆ ಒಳ್ಳೆ ಮಾಡಿ ಫ್ರೈ ಮಾಡಿರಿ ಅಂದೆ ಲೆಕ್ಕ. ಈರುಳ್ಳಿ ಟಮಾಟಿ ಒಂಚೂರು ಬೈದ್ ಬಣ್ಣ ಬಂದ್ಮೇಲೆ ಚಿಕನ್ ಪೂರ ಸೊಯ್ಸ್ಕಣಿ. ಹಿಂಗ್ ಲಾಯ್ಕ್ ಮಾಡಿ ಸೊಯ್ಸಿ ಮಿಕ್ಸ್ ಮಾಡ್ಕಣಿ. ಎರಡು ಸುರೊಳ ಪಾತ್ರ ಒಂದು ಕೊಂಚ ಹಾಕ್ಬೇಡಿ, ನಂಗೆ ಸಂಬಂಧ ಇಲ್ಲ. ಈ ಕಣಿ ಒಳ್ಳೆ ಹಸಿರು ಕಲರ್ ಮಸಾಲೆ ರೆಡಿ ಆಯ್ತು. ಈ ಮಸಾಲೆನ ಪೂರ ಲಾಯ್ಕ್ ಮಾಡಿ ಚೊರ್ಚಿ ಇದಕ್ಕೆ ಹಾಯ್ಕಣಿ. ಕಾಣಿ, ನಂದು ಈ ಬಣ್ಣ ಬಂದಿತ್ತು, ನಿಮ್ದು ಯಾವ ಬಣ್ಣ ಬಂದಿತ್ತು ಗೊತ್ತಿಲ್ಲ. ಒಂದ್ ಅರ್ಧ ಚಮಚ ಉಪ್ಪು ಹಾಕಣಿ. ಇದ್ರ ಜೊತೆ ಗೀ ರೈಸ್ ಇದ್ರೆ ಲೈಕ್ ಆಯ್ತು. ನಾ ಕಣಿ ಗೀ ರೈಸ್ ಮಾಡ್ತಾ ಇದ್ದೆ, ಕುಕ್ಕರಾಗ ಇಟ್ಟಿದೆ. ಮತ್ತೆ ಗೀ ರೈಸ್ ಮಾಡೋದು ಹೆಂಗ ಕೇಳ್ಬೇಡಿ, ಮತ್ತೆ ಅದೊಂದು ವಿಡಿಯೋ ಮಾಡೋಕಾತಿಲ್ಲ. ಇದ್ರ ಜೊತೆ ಲೈಕ್ ಅದ್ ಕಾಂಬಿನೇಷನ್ ಹೆಂಗಿತ್ತ ಕಂಡು ಹೇಳ್ತೆ ಕಾಣಿ. ಲಾಯ್ಕ್ ಆಯ್ತು I taste.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Green Chicken ಅಂದ್ರೆ ಗ್ರೀನ್ ಇರ್ಕ್, ಗೊತ್ತಾಯ್ತಾ? ಆಯ್ತಂಗಾರ ಮತ್ತೆ ಸಿಕ್ತೆ ಮಾರ್ರೆ, ಪಟ ಪಟ ಫಾಲೋ ಮಾಡಿ ಅಲ್ಲ.